ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರಿನ ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ವಾರಾಹಿ ಪೂಜೆ. ಚೇಳೂರು ಪಟ್ಟಣದಲ್ಲಿರುವ ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ವಾರಾಹಿ ನವರಾತ್ರಿ ಪ್ರಯುಕ್ತ ಮತ್ತು ಆಷಾಢ ಶುಕ್ರವಾರದ ಪ್ರಯುಕ್ತ ವಾರಾಹಿ ಪೂಜೆಯನ್ನು ಆರ್ಯವೈಶ್ಯ ಮಹಿಳಾ ಮಾತೆಯರು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಆಚರಿಸಿದರು. ಶುಕ್ರವಾರ ಸಂಜೆ ವೇಳೆಗೆ ಪಟ್ಟಣದ ಆರ್ಯವೈಶ್ಯ ಮಹಿಳಾ ಮಾತೆಯರು ಪೂಜೆಗೆ ಬೇಕಾಗಿರುವ ಎಲ್ಲ ಸಾಮಗ್ರಿಗಳು ತೆಗೆದುಕೊಂಡು ಬಂದು ಪೂಜೆಯಲ್ಲಿ ಕುಳಿತು ಅರ್ಚಕರ ನಿರ್ದೇಶನದಂತೆ ಪೂಜಾ ವಿಧಿ ವಿಧಾನಗಳು ಪೂರೈಸಿದರು. ವಾರಾಹಿ ಪೂಜೆ ಪ್ರಯುಕ್ತ ದೇವಾಲಯದಲ್ಲಿ ಅಮ್ಮನವರಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು.
సంగ్రామే సర్వకార్యేషు విఘ్నస్తస్సర్వజాతతే. శుక్లాం భరధరం విష్ణుం శశివర్ణం చతుర్భుజం ప్రసన్నవదనం ధ్యాయేత్ సర్వవిఘ్నోపశాంతయే. ಶ್ರೀ ಮಹಾಗಣಾಧಿಪತಯೇ ನಮಃ. ಅಸ್ಮಿನ್ ದಿವ್ಯವಿಗ್ರಹಸ್ಯ ಭೂರ್ಭುವಃ ಸುವಃ ಓಂ ಭೂರ್ಭುವಃ ಸುವಃ ಮಹಾಗಣಪತಿಂ ಆವಾಹಯಾಮಿ. పూలు పూజ చేసుకోండి గణపతి దగ్గర. ఓం భూః అక్షతలు పూజ చేసేది. ఓం భూః గణపతిమావాహయామి. ఓం భువః గణపతిమావాహయామి. ఓం సువః గణపతిమావాహయామి. ఓం భూర్భువః సువః మహాగణపతిం ఆవాహయామి. ఆవాహిత మహాగణాధిపతయే నమః. ఒక్కొక్క కొబ్బరి గణపతి దగ్గర పూజ చేసుకోండి. మహా.
ವಜ್ರ ವೈಡೂರ್ಯ ಮುತ್ತು ಐದನು ಎತ್ತಿ ಕೊಡುವಳು ಮುತ್ತೈದೆ ಲಕ್ಷ್ಮೀ, ನಿತ್ಯ ಪೂಜಿಪೆ ಸತ್ಯವಂತೆಗೆ ಕರುಣಿ ಕಟ್ಟಾಣಿ. ಬಂಧವ ಕಳೆಯುವ ರಂಗನಾಯಕಿ ಆನಂದ ಮಾತೆ ಲಕ್ಷ್ಮೀ, ಶೃಂಗಪುತ್ತಳೆ ಭವಭಯಹಾರಿಣಿ ಮಂಗಳಾಂಗಿ ಹರಿಣಿ. ಮುತ್ತು ಐದನು ಎತ್ತಿ ಕೊಡುವಳು ಮುತ್ತೈದೆ ಲಕ್ಷ್ಮೀ, ನಿತ್ಯ ಪೂಜಿಪೆ ಸತ್ಯವಂತೆಗೆ ಕರುಣಿ ಕಟ್ಟಾಣಿ. ಆಪದ್ಬಾಂಧವ ಶ್ರೀನಿವಾಸನ ಹೃದಯ ಕಮಲದಲ್ಲಿ ನೆಲೆಸಿ ಶರಣೆಂಬುವರ ಕರೆಯ ಕಾಯುವ ಸೌಭಾಗ್ಯ ತುಳಸಿ. ಮುತ್ತು ಐದನು ಎತ್ತಿ ಕೊಡುವಳು ಮುತ್ತೈದೆ ಲಕ್ಷ್ಮೀ, ನಿತ್ಯ ಪೂಜಿಪೆ ಸತ್ಯವಂತೆಗೆ ಕರುಣಿ ಕಟ್ಟಾಣಿ.